ಒಂದು ಒಂದು ಮೀಟಿಂಗ್ ಕರೀರಿ, ಮೀಟಿಂಗ್ ನಾವು ಚರ್ಚೆ ಮಾಡೋಣ ಗ್ರಾಮ ಪಂಚಾಯತ್ ಪಿ ಡಿ ಒ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ. ಇನ್ನುವರೆಗೂ ಒಂದು ಮೀಟಿಂಗ್ ಮಾಡಿಲ್ಲ.
ಸರ್, ಪ್ರ್ಯಾಂಕ್ ಐತೆ ಸರ್.
ಮತ್ತೆ ನಾವು ಯಾರ ಮುಂದೆ ಹೇಳೋಣ್ರಿ ವಿಷಯಗಳನ್ನ? ಯಾರ ಮುಂದೆ ಹೇಳೋಣ?
ಸರ್, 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 ಒಂದ್ ನಿಮಿಷ ಸರ್. ಸರ್, ನೀವ್ ಹೇಳ್ತೀರಿ ಸರ್, ಅಲ್ಲ ಸರ್, ಸರ್, ನೀವ್ ಹೇಳ್ತೀರಿ ಸಿ ಎಸ್ ಅವ್ರಿಗೆ ಹೋಗಿ ಹೇಳ್ರಿ ಅಂತಂದು. ಸಿ ಎಸ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡೋ ಹಕ್ಕಿಲ್ಲ ಅಂತ ನಮಗ್ ಸಿ ಎಸ್ ಅವ್ರು ಹೇಳ್ತಾರೆ ಸರ್.
ಮತ್ತ ಇನ್ನೊಂದ್ರಿ.
ಅಂದ್ರೆ ಒಂದು ಗ್ರಾಮ ಸಭಾ ಪ್ರಶ್ನೆ ಮಾಡೋ ಹಕ್ಕ ನಮಗ ಗ್ರಾಮ ಮಟ್ಟದಾಗ ಮತದಾರರಿಗಿಲ್ಲಪ್ಪ ಅಂತಂದ್ರ.
ಎಲ್ಲಿ ಗ್ರಾಮ ಸಭೆ ಪ್ರಶ್ನೆ ಮಾಡಿದ್ರಿ?
ಗ್ರಾಮ ಸಭೆ ಮಾಡಿ ಸರ್, ಸಿ ಎಸ್ ಅವ್ರಿಗೆ ಹೋಗಿ ಹೇಳ್ರಿ ಹೇಳ್ತಾರೆ ಸರ್. ಅದನ್ನ ನೀವು ಕೇಳಬಾರ್ದು.
ಸರ.
ಅಲ್ಲೇ ಹೋಗಿರಿ.
ಹಾ, ಸಿ ಎಸ್ ಅವ್ರಿಗೆ ಹೋಗಿದ್ ನನ್ನ ಕಡೆ order copy sir, record ಐತಿ ಫೋನ್ನಾಗ.
sir, ಸಿ ಎಸ್ ಅವ್ರು ಇದ್ದಾಗ ನಾವು ಪ್ರಶ್ನೆ ಮಾಡಿದಾಗ ಈಗ ಇನ್ನೊಂದು ಹೆಂಗ ನಮ್ಮ ಒಂದು ಸ್ವಲ್ಪ ಹಳ್ಳಿ ಭಾಷೆ ಒಂದು ಸ್ವಲ್ಪ ರಪ್ಪ ಅಕ್ಕಾವಂತ್ರಿ.
ಒಂದು ಕೇಳಲಾರ್ದಷ್ಟನ್ನ ಅಲ್ಲ ಮತದಾರಿಗೆ.
ಅದು ರಪ್ ಭಾಷೆದಾಗ ಹೇಳಿದಾಗ ಜನಕ್ಕೆ ಅರ್ಥ ಆಕೈತಿ, ಹಂಗೆ ಹೇಳ್ತೀವಿ ನಾವು. ಇದು ಏನಾಗ್ಬಿಟ್ಟೈತಿ, ಕೋಳಿ ಪುಚ್ಚ ಕಿತ್ತ ನವಿಲ್ಗೆರಿ ತುರ್ಕಿದ ನವಿಲ್ ಅಂತ ಹೇಳುವಂತ ಅಧಿಕಾರಿಗಳು ಹುಟ್ಟು ಬಿಟ್ಟಾರ ಇಲ್ಲಿ.
ಹುಟ್ಟಿ ಬಿಟ್ಟಾರಿ ಎಲ್ಲಿಂದ ರೀ?
ಯಾಕಂದ್ರ ಇದು ಏನಾಗ್ಬಿಟ್ಟೈತಂದ್ರಿ, ಇದು ಹೈಟೆಕ್ ಗ್ರಂಥಾಲಯ, ಕಲಘಟಗಿ ತಾಲೂಕಿನಾಗ ಹೈಟೆಕ್ ಗ್ರಂಥಾಲಯ ಅಂತ.
ತಾಲೂಕು ಸರ, ತಾಲೂಕಲ್ಲ, ಡಿಸ್ಟಿಕ್ ಲೆವೆಲ್ ಅದು, ಜಿಲ್ಲಾ ಲೆವೆಲ್ ಐತಿ ಪರಿಸ್ಥಿತಿ.